ಆತ್ಮೀಯ ದ್ವಿತೀಯ ಪಿಯುಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿನ ನಿಮ್ಮ ಮುಂದೆ ಅಧ್ಯಾಯ 3 ತೊಗೊಂಡು ಬರ್ತಾ ಇದ್ದೀನಿ. ಗಮನ ಇಟ್ಟು ಕೇಳ್ರಿ, ನೋಡ್ರಿ ಮತ್ತು ಪಾಸಾಗ್ರಿ. ಅಧ್ಯಾಯ 3, ಪಾಠದ ಹೆಸರು ಭಾರತದಲ್ಲಿ ಆಡಳಿತ ಯಂತ್ರ. ಇದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಹೇಳ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ, ರಾಜ್ಯಾಡಳಿತದ ಮುಖ್ಯಸ್ಥರು. ಅವಾಗ ಆಪ್ಷನ್ಸ್ಗಳು: ಎ ರಾಜ್ಯಪಾಲ, ಬಿ ಮುಖ್ಯಮಂತ್ರಿ, ಸಿ ಜಿಲ್ಲಾಧಿಕಾರಿ, ಡಿ ರಾಷ್ಟ್ರಪತಿ. ಸರಿಯಾದ ಉತ್ತರ ರಾಜ್ಯಪಾಲ. ಇನ್ನು ಎರಡನೇ ಪ್ರಶ್ನೆ, ಜಿಲ್ಲಾಡಳಿತದ ಮುಖ್ಯಸ್ಥರು. ಎ ರಾಜ್ಯಪಾಲರು, ಬಿ ಜಿಲ್ಲಾಧಿಕಾರಿ, ಸಿ ಮುಖ್ಯಮಂತ್ರಿ, ಡಿ ರಾಷ್ಟ್ರಪತಿ. ಸರಿಯಾದ ಉತ್ತರ ಜಿಲ್ಲಾಧಿಕಾರಿ. ಇನ್ನು ಯಾವ ವಿಧಿಯು ಅಖಿಲ ಭಾರತ ಸೇವೆಗೆ ಅವಕಾಶ ಕಲ್ಪಿಸಿದೆ ಅಂತ ಬರ್ತದೆ. ಅದರಲ್ಲಿ ಆಪ್ಷನ್ ಎ ಭಾಗ 13 ಪರಿಚ್ಛೇದ 313, ಆಪ್ಷನ್ ಬಿ ಭಾಗ 12, ಆಪ್ಷನ್ ಸಿ ಭಾಗ 14 ಪರಿಚ್ಛೇದ 312, ಆಪ್ಷನ್ ಡಿ ಪರಿಚ್ಛೇದ 312 ಭಾಗ 11. ಸರಿಯಾದ ಉತ್ತರ ಭಾಗ 14ರ ಪರಿಚ್ಛೇದ 312 ಅಂತ ಬರ್ತದೆ. ಅಂದ್ರೆ 312 ನೆನಪಿಟ್ಕೊಳ್ಬೇಕು ನೀವು. ನೆಕ್ಸ್ಟ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ನಮ್ಗೆ ಬರ್ತದ ಪ್ರಶ್ನೆ. ಅದರಲ್ಲಿ ಆಪ್ಷನ್ಸ್ಗಳು A Hyderabad, B Bombay, C Calcutta, D Mussoorie. ಸರಿಯಾದ ಉತ್ತರ ಮಸ್ಸೂರಿ. ಪರೀಕ್ಷೆ ಒಳಗೆ ಕೆಲವೊಂದು ಟೈಮ್ನಾಗ ಮೈಸೂರು ಅಂತಲೂ ಕೊಡ್ಬೋದು. ಅದಕ್ಕೆ ಮೈಸೂರು ಮಸ್ಸೂರಿ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮಸ್ಸೂರಿ ಅಂತಲೂ ಸ್ಪಷ್ಟವಾಗಿ ನೀವು ಬರಿಬೇಕು. ಇನ್ನು ಐದನೇ ಪ್ರಶ್ನೆ, ಸರ್ದಾರ್ ವಲ್ಲಭಾಯಿ ಪಟೇಲ್ ಪೊಲೀಸ್ ಅಕಾಡೆಮಿ ಬಗ್ಗೆ ಕೇಳ್ತಾರೆ. ಆವಾಗ option A Mussoorie, B Hyderabad, C Calcutta, D Bombay. ಅವಾಗ ಸರಿಯಾದ ಉತ್ತರ ಹೈದರಾಬಾದ್ ಅಂತ. ಇನ್ನು ಎರಡನೇ ಪ್ರಶ್ನೆ, ನಾನು ಹೊಂದಿಸಿ ಬರೆಯಿರಿ ಅಂತ ಹೇಳ್ತೇನೆ. ಬಿಟ್ಟ ಸ್ಥಳ ಭಾಳ ಇಲ್ಲ ಇಲ್ಲಿ ಇದ್ರಾಗ, ಹಾಗಾಗಿರೋದ್ರಿಂದ ಒಂದೆರಡು ಹೇಳ್ತೀನಿ ಆಮೇಲೆ. ಮೊದಲೇದು, ಕರ್ನಾಟಕ ರಾಜ್ಯ ಲೋಕ ಸೇವಾ ಆಯೋಗದ ಸದಸ್ಯರ ಅಧಿಕಾರ ಅವಧಿ.
ಅಂದ್ರೆ ಕರ್ನಾಟಕಕ್ಕೆ ಸಂಬಂಧಿಸಿದಂಗೆ ಲೋಕಸೇವಾ ಆಯೋಗದವ್ರದ್ದು ಅಧಿಕಾರ ಅವಧಿ ಎಷ್ಟದ ಅಂತ ಕೇಳಕತ್ತಾರೆ. ಎರಡನೇದು, ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರ ನೇಮಕ. ಅಂದ್ರೆ ಆ ಆಯೋಗಕ್ಕೆ ಸಂಬಂಧಿಸಿದಂಗೆ ಅಧ್ಯಕ್ಷರು ಯಾರು ಇರ್ತಾರೆ, ಅವ್ರನ್ನ ಯಾರು ನೇಮಿಸ್ತಾರ ಅಂತ ಪ್ರಶ್ನೆ ಅರ್ಥ ಮಾಡ್ಕೊಳ್ಬೇಕ್ರಿ. ಇನ್ನು ಮೂರನೇದು, ಅಖಿಲ ಭಾರತ ಸೇವೆಗೆ ಉದಾಹರಣೆ. ನಾಲ್ಕನೇದು, ಲೋಕಸೇವಾ ಆಯೋಗದ ಸದಸ್ಯರ ಸಂಖ್ಯೆ ಅಲ್ಲಿ ಎಷ್ಟದ ಅಂತ ಬರಿಬೇಕಾಗ್ತದೆ. ಇನ್ನು ಐದನೇದು, ರಾಜ್ಯ ಸೇವೆಗೆ ಉದಾಹರಣೆ ಅಂತ. ಇನ್ನು ಇವುಗಳಿಗೆ ಸಂಬಂಧಿಸಿದಂಗೆ ನಾನು ಉತ್ತರ ಹೇಳ್ತಾ ಹೋಗ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಲೋಕ ಸೇವಾ ಆಯೋಗದ ಸದಸ್ಯರ ಅಧಿಕಾರ ಅವಧಿ ಎಷ್ಟದಪ್ಪ ಅಂತಂದ್ರೆ 6 ವರ್ಷ. ಇನ್ನು ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರ ನೇಮಕ ಯಾರು ಮಾಡ್ತಾರಪ್ಪ ಅಂತಂದ್ರೆ ರಾಜ್ಯಪಾಲ. ಅಂದ್ರೆ ರಾಜ್ಯಕ್ಕೆ ಸಂಬಂಧಿಸಿದಂಗೆ ಇರೋದ್ರಿಂದ ಇದು ರಾಜ್ಯಪಾಲ. ಅಲ್ಲಿದಲ್ಲೇ ಕೇಂದ್ರ ಲೋಕಸೇವಾ ಆಯೋಗ ಅಂದ್ರಪ್ಪ ಅಂತಂದ್ರೆ ಅಲ್ಲಿ ರಾಷ್ಟ್ರಪತಿ ಬರ್ತದೆ. ಇನ್ನು ಅಖಿಲ ಭಾರತ ಸೇವೆಗೆ ಉದಾಹರಣೆ ಅಂತಂದಾಗ IAS. Next ಅಖಿಲ ಸೇವಾ ಸಾರಿ ಲೋಕಸೇವಾ ಆಯೋಗದ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಬರ್ತದೆ ರೀ. ಇಲ್ಲಿ ಒಟ್ಟಾರೆ 49. ಅಲ್ಲಿ ಕೆಲವೊಂದು ಸರಿ ಹೆಂಗೆ ಬರ್ಸ್ತಾರಪ್ಪ ಅಂತಂದ್ರೆ ಒಬ್ಬ ಅಧ್ಯಕ್ಷ, 16 ಜನ ಉಪಾಧ್ಯಕ್ಷರು ಮತ್ತು 49 ಸದಸ್ಯರು ಅಂತಲೂ ಕೊಡ್ಬೋದು. ಹಾಗಾಗಿ ಇದ್ರ ಕಡೆಗೂ ನೀವೇನು ಮಾಡಬೇಕಾಗ್ತದೆ, ಗಮನ ಹರಿಸ್ಬೇಕಾಗ್ತದೆ. ಇನ್ನು ಬಿಟ್ಟ ಸ್ಥಳ ಎರಡೇ ಹೇಳ್ತಾ ಇದ್ದೀನಿ ರೀ. ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರ ಡ್ಯಾಶ್ ಡ್ಯಾಶ್ ಅಧಿಕಾರ ಅವಧಿ ಇರುತ್ತದೆ ಅಂತ. ಅದರಲ್ಲಿ ಉತ್ತರ 6 ವರ್ಷ. ಇನ್ನು ಆಡಳಿತದ ಮೂಲ ಪದ ಡ್ಯಾಶ್ ಡ್ಯಾಶ್ ಇರುತ್ತದೆ ಅಂತ, ಆ್ಯಡ್ ಪ್ಲಸ್ ಮಿನಿಸ್ಟೇರ್ ಅಂತ. ಇನ್ನು ನೇರ ಪ್ರಶ್ನೆಗಳಲ್ಲಿ ವಿಸ್ತರಿಸಿ ಅಂತ ಬರೋ ಚಾನ್ಸಸ್ ಇರ್ತದೆ. CAT, ಮತ್ತು ನೀವೆಲ್ಲರೂ ಕ್ಯಾಟ್ ಅಂದಿರಿ, ಅದು CAT ಅಂತಲೇ ಪ್ರೊನೌನ್ಸೇಷನ್ ಮಾಡಬೇಕು. ಅದನ್ನು ವಿಸ್ತರಿಸಿ ಅಂತ ಬರ್ತದೆ ರೀ. ಅವಾಗ ಕೇಂದ್ರೀಯ ಆಡಳಿತಾತ್ಮಕ ನ್ಯಾಯ ಮಂಡಳಿ ಅಂತ ಹೇಳ್ಬೇಕ್ರಿ. ಇನ್ನು ಅದೇ ರೀತಿಯಾಗಿ KAT ಅಂತ ಬರ್ತದೆ ರೀ, ಅಂದ್ರೆ ಕರ್ನಾಟಕ ಆಡಳಿತಾತ್ಮಕ ನ್ಯಾಯ ಮಂಡಳಿ ಅಂತ ಬರ್ತದೆ. ಆಮೇಲೆ UPSC ಅಂತ ಬರ್ತದೆ ರೀ, ಕೇಂದ್ರ ಲೋಕ ಸೇವಾ ಆಯೋಗ. ಇನ್ನು ಅದೇ ರೀತಿಯಾಗಿ JPSC, JP J ಅಂದಾಗ ಜಾಯಿಂಟ್ ಬಂತ್ರಲ್ಲಿ, ಹಾಗಾಗಿ ಜಂಟಿ ಲೋಕಸೇವಾ ಆಯೋಗ ಅಂತ ಬರ್ತದೆ ರೀ. ಇನ್ನು KAS Karnataka ಆಡಳಿತಾತ್ಮಕ ಸೇವೆ ಅಂತ ಇಲ್ಲೇ ಇಷ್ಟು ವಿಸ್ತರಿಸಿ ಅಂತ ಬರ್ತದೆ. ಇನ್ನು 2 ಅಂಕಕ್ಕಾಗಿ ಬರುವಂತಹ ಪ್ರಶ್ನೆಗಳು ಇವು. ನಾಗರಿಕ ಸೇವಾ ವರ್ಗ ಎಂದರೇನು ಅಂತ ಬರ್ತದೆ. ಅದರಲ್ಲಿ ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಸಾಮಾನ್ಯ ಸಿಬ್ಬಂದಿ ವರ್ಗವೇ ನಾಗರಿಕ ಸೇವಾ ವರ್ಗ ಎಂದು ಕರೆಯುತ್ತಾರೆ ಅಂತ ಹೇಳ್ಬೇಕು ನಾವು.
ಇನ್ನು ಎರಡನೇದಾಗಿ ಈ ನಾಗರಿಕ ಸೇವಾ ವರ್ಗಕ್ಕೆ ಸಂಬಂಧಿಸಿದಂಗೆ ಹರ್ಮನ್ ಫೈನರ್ ರವರ ವ್ಯಾಖ್ಯೆಯನ್ನು ನೀಡಿ ಅಂತ ಬರ್ತದೆ. ಆಗ ಸ್ಪಷ್ಟವಾಗಿ ನಾವು ಬರಿಬೇಕು. ಹರ್ಮನ್ ಫೈನರ್ ಅಂತ ಬರೆದು ಕಾಮ ಕೊಟ್ಟು ಇನ್ವರ್ಟೆಡ್ ಕಾಮ ಹಾಕಿ ಅಲ್ಲಿ ಉತ್ತರ ಬಿಡಿಸ್ಬೇಕ್ರಿ. ಖಾಯಂ ಉದ್ಯೋಗ ಹೊಂದಿದ, ಸಂಭಾವನೆ ಪಡೆಯುವ, ಕೌಶಲ್ಯತೆಯುಳ್ಳ ವೃತ್ತಿನಿರತ ಅಧಿಕಾರಿಗಳ ಸಮೂಹವೇ ನಾಗರಿಕ ಸೇವಾ ವರ್ಗ ಅಂತ ಹೇಳಿದ್ದಾರೆ ಅಂತ ಅಲ್ಲಿ ಇನ್ವರ್ಟೆಡ್ ಕಾಮ ಕಂಪ್ಲೀಟ್ ಮಾಡಬೇಕು. ಇನ್ನು ಮೂರನೇ ಪ್ರಶ್ನೆ, ಆಡಳಿತ ಸೇವೆಯ ತಾಟಸ್ಥೆ ಎಂದರೇನು ಅಂತ ಬರ್ತದೆ. ನಾಗರಿಕ ಸಿಬ್ಬಂದಿ ಎಲ್ಲ ರೀತಿಯ ರಾಜಕೀಯ ಸಂಬಂಧಗಳಿಂದ ದೂರ ಇದ್ದು ತನ್ನ ಕರ್ತವ್ಯ ಸಂವಿಧಾನದ ಚೌಕಟ್ಟಿನಲ್ಲಿ ನಿರ್ವಹಿಸುವುದು ಎಂದರ್ಥ ಅಂತ. ಅಂದ್ರೆ ರಾಜಕೀಯ ಪಕ್ಷ ಯಾವುದೇ ಬರಲಿ, ಇವರ ಆಡಳಿತ ಇವ್ರ ಲೆಕ್ಕಕ್ಕೇ ಮಾಡ್ಕೊಂಡು ಹೋಗಬೇಕು, ಅವ್ರಿವ್ರ ಪರವಾಗಿ ಮಾಡ್ಕೊಂಡು ಹೋಗಬಾರ್ದು ಅಂತ ಅದರ ಅರ್ಥ. ಇನ್ನು ಶ್ರೇಣಿ ಪದ್ಧತಿ ಎಂದರೇನು ಅಂತ, ಅದರಲ್ಲಿ ಅಧಿಕಾರಿಗಳನ್ನು ವಿವಿಧ ಶ್ರೇಣಿಗಳಲ್ಲಿ ವಿಂಗಡಿಸಿ. ಅಂದ್ರೆ ಈಗೇನು ನೌಕರರು ಇರ್ತಾರೆ ನೋಡ್ರಿ, ಅವರನ್ನು ABCD ಅಂತ ಏನು ಮಾಡ್ತಾರೆ ರೀ, ವಿಂಗಡಣೆ ಮಾಡ್ತಾರೆ ರೀ. ಅಂತಹ ಒಂದು ನಿಯಮಕ್ಕೆ ನಾವೇನಂತ ಕರಿತೀವಿ ರೀ, ಇಲ್ಲಿ ಶ್ರೇಣಿ ಪದ್ಧತಿ ಅಂತ ಕರಿತೀವಿ. ಕೊನೆಗೆ ಇಲಾಖೆ ಎಂದರೇನು ಅಂತ, ಇದು ಸಚಿವಾಲಯದ ಪ್ರಾಥಮಿಕ ಘಟಕ ಅಂತ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದು ಮೂರನೇ ಅಧ್ಯಾಯದ ಮಹತ್ವದ ಪ್ರಶ್ನೆಗಳನ್ನು ಹೇಳಿದ್ದೀನಿ. ನೀವು ಸ್ವಲ್ಪ ಕಷ್ಟಪಟ್ಟು ಮ್ಯಾಲಿಂದ ಮ್ಯಾಲೆ ಕೇಳ್ರಿ, ಓದ್ಲಿಕ್ಕೆ ಹೋದರೆ ಇಂಟ್ರೆಸ್ಟ್ ಬರೋಂಗಿಲ್ಲ. ಹಾಗಾಗಿರೋದ್ರಿಂದ ಕೇಳೋ ಹವ್ಯಾಸ, ಅದು ಮಲ್ಕೊಂಡಾರ ಇರಲಿ, ಕುಂತರ ಇರಲಿ, ನಿಂತರ ಇರಲಿ, ಅಡ್ಡಾಡುವಾಗ್ರೆ ಒಟ್ಟಾರೆ ಕಿವ್ಯಾಗ ಹಾಕ್ಕೊಂಡು ಇದನ್ನು ಕೇಳ್ಕೊಂತ ಅಡ್ಡಾಡುತ್ತಾ ಇದ್ರಿಪ್ಪ ಅಂತಂದ್ರೆ ನಿಮ್ಗೇನಾಗ್ತದಪ್ಪ ಅಂತಂದ್ರೆ ಸ್ಕೋರ್ ಆಗ್ತದೆ. ಈಗ ನಾನು ನಿಮಗೆ 30 ಮಾರ್ಕ್ಸಿಗೆ ಸಂಬಂಧಿಸಿದಂಗೆ 1 ಮಾರ್ಕ್ಸಿಂದು 2 ಮಾರ್ಕ್ಸಿಂದು ಕವರ್ ಮಾಡಕತ್ತೀನಿ ರೀ. ಆಮೇಲೆ ಮತ್ತೆ ನಿಮಗೆ ಟೈಮ್ ಉಳಿತು ಪೇಪರ ಶುರು ಆಗೋಕ್ಕೆ ಮುಂಚೆನೇ ಅಂತಂದ್ರೆ 5 ಮತ್ತು 10 ಮಾರ್ಕ್ಸಿಗೆ ಸಂಬಂಧಿಸಿದಂಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳ್ತೀನಿ ರೀ. ಅದನ್ನು ನೀವೇನು ಮಾಡ್ಕೊಳ್ಬೇಕಾಗ್ತದೆ, ನೋಡ್ಕೊಳ್ಬೇಕಾಗ್ತದೆ. ಸೊ ಹಂಗಾಗಿ ನಾ ಹೇಳೋ ಈ PS Vitekar channel ಒಳಗೆ ಏನೇನು ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ, ಅದ್ರ ಕಡೆ ಗಮನ ಇಟ್ಟು ಕೇಳ್ರಿ ಮತ್ತು ಪಾಸ್ ಆಗ್ರಿ ಅಂತ ಹೇಳ್ತಾ ಆಲ್ the best ಹೇಳ್ತಾ thank you very much ಈವರೆಗೂ ವಿಡಿಯೋ ಕೇಳಿದ್ದಕ್ಕೆ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.